Sir, hi sir.
ನಮಸ್ತೆ.
ನಮಸ್ಕಾರ ಸರ್. ನಮಸ್ಕಾರ, ನಾನು Naveen, first day first show Kannada. ತುಂಬ ಇಂಟರ್ವ್ಯೂಗಳನ್ನು ಮಾಡಿದ್ದೀವಿ. ಇವತ್ತಿನ ಇಂಟರ್ವ್ಯೂ ಆ್ಯಕ್ಚುಲಿ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಪ್ರಜ್ವಲ್ ಸರ್, ಫಸ್ಟ್ ಫೀಲಿಂಗ್ ಹೆಂಗಿದೆ ಈ ಥರ ಮೆಜೆಸ್ಟಿಕಲ್ ಒಂದು ಇಂಟರ್ವ್ಯೂ ಲೈವಲ್ಲಿ ಫುಲ್ಲು?
ಒಂದು ಸೂಪರ್ ಕತೆ ಹೇಳ್ತೀನಿ.
ಹಾಂ
ಇದೇ ಜಾಗದಿಂದ ಒಂದ್ಸತಿ ನಾನು ನನ್ನ ಫ್ರೆಂಡ್ಸು ಫಸ್ಟ್ PUC exam ಮುಗ್ದಿತ್ತು.
ಹಾಂ ಹ್ಞೂ ಓಕೆ
ಇದೇ ಬಸ್ ಸ್ಟ್ಯಾಂಡಿಂದ ಊಟಿಗೆ ಹೋಗಿದ್ವಿ.
ಓಕೆ ಹಾಂ ಹಾಂ
ಇಲ್ಲೇ ಎದುರುಗಡೆ ಒಂದು ಬಾರ್ ಇದೆ ನೈಟಲ್ಲಿ.
ಹಾಂ
ಇಲ್ಲ, ಫಸ್ಟ್ PUC degree ಅನ್ಸುತ್ತೆ. ಆ ಡಿಗ್ರಿ ಒಂದು ಫಸ್ಟ್ ಸೆಮಿಸ್ಟರ್ ಆಗಿತ್ತು.
ಹಾಂ ಓಕೆ ಹಾಂ ಹಾಂ
ಸಿಕ್ಸರ್ ಶೂಟಿಂಗ್ ಸ್ಟಾರ್ಟ್ ಆಗಿತ್ತು.
ಹ್ಞೂ
ಸೊ ಕೆಲವು ಜನಕ್ಕೆ ನಾನು ಯಾರು ಅಂತ ಗೊತ್ತಿತ್ತು, ಕನ್ನಡಿತಾ ಇದ್ರು.
ಹ್ಞೂ ಹಾಂ
ಕೆಲವು ಜನ ಕನ್ನಡಿತಾ ಇರಲಿಲ್ಲ. ಆ ಟೈಮಲ್ಲಿ ನೈಟ್ ಊಟಿ ಬಸ್ ಹತ್ತಿದ್ವಿ. ನನ್ನ ಫ್ರೆಂಡ್ ಮಗ ಬಾಯಲ್ಲಿ ಬಾರ್ಗೆ ಹೋಗ್ಬಿಟ್ಟು ರಮ್ ಮಾಡ್ಕೊಂಡು ಹೋಗೋಣ ಊಟಿಗೆ ಅನ್ನ.
ಓಕೆ ಹ್ಞೂ ಹ್ಞೂ ಓ
ಇಲ್ಲ ಮಗ, ಹುಷಾರೇ ಹುಷಾರು ಸರ್, ಹಾಂ ಯಾರಾದ್ರೂ ಕಣ್ಣಿಡಿದ್ರೆ ತಪ್ಪಾಗುತ್ತೆ ಕಣೋ, ಹೆಂಗೆ ಇಲ್ಲಿ ಹೆಂಗೆ ಎಣ್ಣೆ ಹೊಡೆಯೋದು ಅಂತ.
ಹಾಂ ಹಾಂ
ಏ ಬಾರಲೇ ಅಂತ ಒಂದು ಕ್ಯಾಪ್ ಹಾಕ್ಸ್ಕೊಂಡು.
ಹಾಂ ಹಾಂ ಹಾಂ
ಸೊ ಇಲ್ಲಿ ಇಳಿದ ತಕ್ಷಣ ನನಗೆ ಫಸ್ಟ್ ಅದೇ ನೆನಪಾಯ್ತು. ನನಗೆ ಒಳ್ಳೆ ಮೆಮೊರಿ ಇದೆ ಇಲ್ಲಿಂದ ನನ್ನ.
ಒಳ್ಳೆ ಮೆಮೊರಿ ಇಟ್ಟಿದ್ದೀರಾ ಸರ್. ಇಂಟರ್ವ್ಯೂ ಮಧ್ಯದಲ್ಲಿ ಇದನ್ನು ಕೇಳೋಣ ಅಂತ ಅನ್ಕೊಂಡೆ ನಾನು. ಸರ್, ಮೆಜೆಸ್ಟಿಕ್ಕಲ್ಲಿ ಯೂಶಲಿ ನಾವೆಲ್ಲ ಬರ್ತೀವಿ ಬಸ್ ಹತ್ತಕ್ಕೆ, ಜನಗಳೆಲ್ಲ ಬರ್ತಾರೆ ಅದು ಇದಕ್ಕೆ ಅಂತ.
ಬಂದಿದ್ದೀನಿ ನಾನು ಬಸ್ಸಲ್ಲಿ, ಟ್ರೈನಲ್ಲೆಲ್ಲ ತುಂಬ ಓಡಾಡಿದ್ದೀನಿ ಕಾಲೇಜ್ ಫ್ರೆಂಡ್ಸ್ ಜೊತೆ.
ನೀವು ಓಕೆ, ಅದೇ ರಾಕ್ಷಸ ಸಿನಿಮಾ ಬಗ್ಗೆ ಮಾತಾಡೋಣ. ಇಂಟರ್ವ್ಯೂ ಈ ಥರದ್ದೊಂದು ಪ್ಲಾನ್ ಮಾಡಿದ್ದೀವಿ ಸರ್. ಜನರ ನಡುವೆ ಅಂದರೆ ಜನ ನಮಗೋಸ್ಕರ ಥಿಯೇಟ್ರಿಗೆ ಬರ್ಬೇಕಂದ್ರೆ ನಾವು ಅವ್ರಿಗೋಸ್ಕರ ಅವ್ರ ಜೊತೆ ಬೆರಿಬೇಕಂತ ಅಂತ ಹೇಳ್ತಾರೆ.
100% 100%.
ಸೊ ಹಾಗಾಗಿ ನೀವೊಂದು ಇನಿಷಿಯೇಟಿವ್ ತಗೊಂಡು ಜನರ ಜೊತೆ.
ನಾವು ಹೀರೋಗಳು ಬರೀ ಸ್ಕ್ರೀನ್ ಮೇಲೆ ಅಷ್ಟೇ.
ಹ್ಞೂ
ಸಿ, ಪ್ರತಿಯೊಂದು ಮನೆಗೂ ಅವ್ರ ಮನೇಲಿರೋ ಮಕ್ಕಳೇ ಹೀರೋ.
ಹ್ಞೂ
ನಿಮ್ಮ ಮನೇಲಿ ನೀವು ಹೀರೋ, ನಮ್ಮ ಮನೇಲಿ ನಾನು ಹೀರೋ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಬ್ಬ ಮಗ ಆಗಲಿ ಮಗಳಾಗಲಿ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳೋರು, ಅಪ್ಪ ಅಮ್ಮನಿಗೋಸ್ಕರ ಒಳ್ಳೆ ಕೆಲಸ ಮಾಡೋರು ಅವ್ರ ಹೀರೋಗಳೇ ಮನೆಗೆ.
ಹ್ಞೂ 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 ಹ್ಞೂ
ಸೊ ಪ್ರತಿಯೊಬ್ಬರು ಹೀರೋಗಳೇ. ನಾವು ಸ್ಕ್ರೀನ್ ಮೇಲೆ ಹೀರೋಗಳಷ್ಟೇ. ಅದು ಬಿಟ್ಟರೆ ನಾವೆಲ್ಲರೂ ಏನೋ ದುಡಿಯೋಕ್ಕೆ ಟ್ರೈ ಮಾಡ್ತಿರೋ ಸಾಮಾನ್ಯ ಮನುಷ್ಯರೇ ಅಲ್ವಾ ನಾವೆಲ್ಲರೂ.
ಹ್ಞೂ ಹ್ಞೂ ಹೌದು ಹೌದು ಸರ್. ಇನ್ನು ರಾಕ್ಷಸ ಬಗ್ಗೆ ಹೇಗೆ ಅನಿಸ್ತಾ ಇದೆ ಅಂದರೆ, ಪ್ರಮೋಷನ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ಇವತ್ತು ಅಣ್ಣಮ್ಮ ಟೆಂಪಲ್ಗೆ ಹೋಗಿದ್ರಿ, ಸೊ ಹೆಂಗೆ ನಡೀತಾ ಇದೆ ಎಲ್ಲ?
ಹಾಂ, ಹೌದು. ಹಾಂ, ಇತ್ತೀಚೆಗೆ ತಾಯಂದಿರ ಆಶೀರ್ವಾದ ತುಂಬ ಹೆಚ್ಚಿದೆ ನನ್ನ ಮೇಲೆ.
ಹ್ಞೂ
ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ನೀವು ತುಂಬ ಪ್ಲ್ಯಾನ್ ಮಾಡ್ಬೋದು.
ಹ್ಞೂ
ಯಾವುದೇ ಒಂದು ದೇವಸ್ಥಾನ ಆಗಲಿ ಹೋಗಬೇಕು ಅಂದಾಗ ಆ ದೇವರು ಕರ್ಸ್ಕೊಂಡ್ರೇ ಅದು ಸಾಧ್ಯ ಆಗೋದು.
ಹ್ಞೂ ಹ್ಞೂ ಹೌದು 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 ಹ್ಞೂ
ಇಲ್ಲ ಎಷ್ಟೇ ಪ್ಲ್ಯಾನ್ ಮಾಡಿದ್ರು ಆಗಲ್ಲ. ಸೊ ಇತ್ತೀಚೆಗೆ ಮುತ್ಯಾಲಮ್ಮನ ದೇವಸ್ಥಾನ, ಅಣ್ಣಮ್ಮನ ದೇವಸ್ಥಾನ ಇತ್ತೀಚೆಗೆ ತುಂಬ ಅದು ಕರ್ಸ್ಕೊಳ್ತಾ ಇದೆ, ನಾನು ಹೋಗ್ತಾ ಇದ್ದೀನಿ.
ಹ್ಞೂ
ಸೊ ತಾಯಂದಿರ ಆಶೀರ್ವಾದ ಜಾಸ್ತಿ ಆಗ್ತಿದೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ರಾಕ್ಷಸ ಬಗ್ಗೆ ಇವಾಗ ಈ ಇಂಟರ್ವ್ಯೂ ನಮಗೆಷ್ಟು ಡಿಫ್ರೆಂಟಾಗಿ ಮಾಡ್ತಿದ್ದೀವೋ, ರಾಕ್ಷಸ ನನ್ನ ಕೆರಿಯರ್ಗೆ ಅಷ್ಟೇ ಒಂದು ಡಿಫ್ರೆಂಟ್ ಸಿನಿಮಾ ಖಂಡಿತವಾಗ್ಲೂ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನನಗೊಂದು ಹೊಸ ಜಾನ್ರ ಇದು.
ಹ್ಞೂ ಹ್ಞೂ
ನಾನು ಯೂಶ್ವಲಿ ಚಿಕ್ಕ ವಯಸ್ಸಲ್ಲಿ ಕತ್ಲೆ ಅಂದ್ರೆ ತುಂಬ ಭಯ ನನಗೆ.
ಓಕೆ
ನನ್ನ ಕಸಿನ್ಸ್ ಎಲ್ಲ ತುಂಬ ಎದುರಿಸ್ಬಿಟ್ಟಿದ್ರು ಕತ್ಲೆ ಅಂದರೆ.
ಹ್ಞೂ ಹ್ಞೂ
ಸೊ ಹಾರರ್ ಸಿನಿಮಾನ ನೋಡ್ತಾನೆ ಇರಲಿಲ್ಲ.
ಹಾಂ,
ನಾನು ಅದೇ ಕೇಳ್ತಿದ್ದೆ ಎಲ್ರಿಗೂ, ಫ್ರೆಂಡ್ಸ್ ಎಲ್ಲ ಹಾರರ್ ಸಿನಿಮಾ ಕರೆದಾಗ ನೀವೇ ಕಾಸು ಕೊಟ್ಬಿಟ್ಟು ಏನಕ್ಕೆ ಹೋಗಿ ಹೆದರಿಕೆ ಪಡಬೇಕು ಅಂತ.
ನನಗೆ ನಿಮ್ಗಿದೆಯಲ್ಲ ಅದೇ ಥರ ಸೇಮ್ ಕ್ವಶನ್ ಇದ್ದೇ ಇದೆ. ನನಗೂ ಹಾರರ್ ಆ ಲೆವೆಲ್ಗೆ ಇಷ್ಟ ಆಗಲ್ಲ.
ಬಟ್ ಈಗ ಹಾರರ್ ಸಿನಿಮಾ ಮಾಡಿದ ಮೇಲೆ ನನಗೂ ಆಸೆ ಜಾಸ್ತಿ ಆಗಿದೆ ಇನ್ಮೇಲೆ ಹಾರರ್ ಸಿನಿಮಾಗಳನ್ನ ನೋಡೋ ಆಸೆ.
ಹ್ಞೂ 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 ಹ್ಞೂ
ಬಟ್ ರಾಕ್ಷಸ ಏನಕ್ಕೆ ಆ್ಯಕ್ಚುಲಿ ನನಗೆ ಕನೆಕ್ಟ್ ಆಯಿತು ಅಂದರೆ, ಇದೊಂದು ನೈಜ ಕತೆ.
ಹ್ಞೂ
ಶಂಕರಾಚಾರ್ಯರು ಬ್ರಹ್ಮರಾಕ್ಷಸನ ಬಂಧಿಸಿ ಒಂದು ಪೆಟ್ಟಿಗೆಯಲ್ಲಿ ಕೂಡಿಡ್ತಾರೆ.
ಹ್ಞೂ
ಇದು ಆ್ಯಕ್ಚುಲಿ ಇತಿಹಾಸದಲ್ಲಿರೋ ಕತೆ ಇದು.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಪೆಟ್ಟಿಗೆ ನಮ್ಮ ಸ್ಟೇಷನ್ಗೆ ಬಂದು ಸೇರುತ್ತೆ ಹೇಗೆ?
ಹ್ಞೂ ಹ್ಞೂ
ಆ್ಯಂಡ್ ಅವತ್ತಿನ ದಿವಸ ಈ ರೆಡ್ ಮೂನ್ ಅಂತಾರೆ, ಅದೆಷ್ಟೋ ವರ್ಷಗಳ ನಂತರ ಒಂದು ಎಷ್ಟೋ ವರ್ಷಗಳು ಒಂದು ಸತಿ ಬರುತ್ತೆ.
ಹ್ಞೂ ಹ್ಞೂ
ಸೊ ಆ ರೆಡ್ ಮೂನ್ ದಿವಸ ಬ್ರಹ್ಮ ರಾಕ್ಷಸ ಪವರ್ ಜಾಸ್ತಿ ಇದೆ ಅಂತ.
ಹ್ಞೂ ಹ್ಞೂ
ಸೊ ಈಗ ಈ ರಾಕ್ಷಸನಿಗೆ ಬ್ರಹ್ಮ ರಾಕ್ಷಸನಿಗೆ ಇರೋವಂಥ ಒಂದು ಫೈಟ್ ಸಿನಿಮಾ ಅಲ್ಲಿ
ಹ್ಞೂ
ಬರೀ ಒಂದು ಹಾರರ್ ಅಂತ ಹೇಳೋಕ್ಕಾಗಲ್ಲ, ಥ್ರಿಲ್ಲರ್ ಹಾರರ್ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಆ್ಯಂಡ್ ನಮ್ಮ ಡೈರೆಕ್ಟರ್ ಹೇಳಿದ ಪ್ರಕಾರ ಬೇರೆ ಯಾವುದೇ ಭಾಷೆಯಲ್ಲಿ ಜಗತ್ತಲ್ಲಿ ಎಲ್ಲರೂ ಯಾರೂ ಹಾರರ್ ಟೈಮ್ ಲೂಪ್ನ ಮಾಡಿಲ್ಲ.
ಹ್ಞೂ ಅದೇ ಅದೇ ಫಸ್ಟ್ ಟೈಮು.
ಹಾಂ, ಮೊದಲನೇ ಬಾರಿಗೆ ಎರಡು ಸೇರಿ ಒಂದು ಸಿನಿಮಾನ ಮಾಡಿದ್ದಾರೆ ಹಾರರ್ ಟೈಮ್ ಲೂಪ್.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಡಬ್ಬಿಂಗ್ ಮಾಡಿದೆ.
ಹಾಂ
ಡಬ್ಬಿಂಗ್ ಮಾಡ್ಬೇಕಾದ್ರೆ ನನಗೆ ಒಂದು 3-4 ಕಡೆ ಡೋಸ್ ಡಬ್ಬಿಂಗ್ ಮಾಡ್ಬೇಕಾದ್ರೆ. ಸೊ ಅಫ್ಕೋರ್ಸ್ ನಾವು ಡಬ್ಬಿಂಗ್ ಮಾಡ್ಬೇಕಾದ್ರೆ ಬ್ಯಾಕ್ಗ್ರೌಂಡ್ ಇರಲ್ಲ, ಎಫೆಕ್ಟ್ಸ್ ಇರಲ್ಲ, CG ಇರಲ್ಲ, ಏನೂ ಇರಲ್ಲ.
ಹ್ಞೂ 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 ಹ್ಞೂ
ಸೊ ಅದಷ್ಟನ್ನು ಸೇರಿಸಿ ಜನ ಥಿಯೇಟ್ರಲ್ಲಿ ನೋಡಿದಾಗ 100% it will be a fabulous visual experience ಜನಕ್ಕೆ.
ಹ್ಞೂ okay. ಹ್ಞೂ
ಒಂದು ಹೊಸ ರೀತಿಯ ಒಂದು ಸಿನಿಮಾ ಆಗುತ್ತೆ ನಮ್ಮ ಚಿತ್ರರಂಗಕ್ಕೆ ಅಂತ ಹೇಳ್ಬೋದು.
ಹ್ಞೂ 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 ಸರ್, ಇದು ಮೆಜೆಸ್ಟಿಕ್ ಅನ್ನೋದಿದೆಯಲ್ಲ, ಎಷ್ಟೋ ಜನ ಊರಿಂದ ಬಂದವ್ರಿಗೆ ಇದು ಒಂಥರ ಫಸ್ಟ್ ಇಲ್ಲೇ ಇಳಿತಾರೆ, ಇದೊಂಥರ ಏನೋ ಒಂದು ಎಮೋಷ್ನಲಿ ಕನೆಕ್ಟ್ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ಇದೆಲ್ಲ ನೋಡಿದಾಗ ನಿಮ್ಗೆ ಹೇಗೆ ಅನ್ಸುತ್ತೆ ಅಂದರೆ, ಇಲ್ಲೊಂದು ಜೀವನ ನೋಡ್ಬೋದು, ಕರೆಕ್ಟಾಗಿ ನೋಡಿದ್ರೆ ಇಲ್ಲೊಂದು ಲೈಫ್ ಇದೆ, ಒಬ್ಬೊಬ್ರದ್ದು ಒಂದೊಂದು ಲೈಫು, ಏನೇನೋ ಮಾಡ್ಬೇಕಂತ ಬಂದಿರ್ತಾರೆ.
ಖಂಡಿತವಾಗ್ಲು ನಿಮಗೆ ಎಷ್ಟೋ ಸಕ್ಸಸ್ ಸ್ಟೋರೀಸ್ ಸಿಗುತ್ತೆ, ಎಷ್ಟೋ ಫೇಲ್ಯೂರ್ ಸ್ಟೋರೀಸ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದೇ ಜೀವನ ಅಂದರೆ ಈಗ ನಮ್ಮ ಕೆಲಸದಲ್ಲೂ ಸಕ್ಸಸ್ ಫೇಲ್ಯೂರ್ ಅನ್ನೋದು ಪ್ರತಿ ಶುಕ್ರವಾರದಲ್ಲಿ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಶುಕ್ರವಾರ ಸಕ್ಸಸ್, ಒಂದು ಶುಕ್ರವಾರ ಫೇಲ್ಯೂರ್. ಸೊ ಅದೇ ಆಸೆ ಇಟ್ಕೊಂಡು ಎಷ್ಟೋ ಜನ ಯಾವುದ್ಯಾವ್ದಿಂದ ಜಿಲ್ಲೆಗಳಿಂದ ಹಳ್ಳಿಗಳಿಂದ ಬಂದು ಇವತ್ತು ಎಷ್ಟೋ ದೊಡ್ಡವರಾದವರಿದ್ದಾರೆ.
ಹ್ಞೂ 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 ಹ್ಞೂ
ಪ್ರತಿಭೆ ಇದ್ದು ಒಂದು ಒಳ್ಳೆ ದಾರಿ ಹಿಡಿದು ಪ್ರತಿಭೆಗೆ ಮರ್ಯಾದೆ ಕೊಟ್ಟು ಸಕ್ಸಸ್ ಬಂದಾಗಲೂ ಆ ಪ್ರತಿಭೆಗೆ ನಾವು ಮರ್ಯಾದೆ ಕೊಟ್ಟಾಗ, ಸಕ್ಸಸ್ಗೆ ಕಾರಣರು ಯಾರ್ಯಾರಾಗಿದ್ದಾರೆ ಅವ್ರಿಗೆ ಮರ್ಯಾದೆ ಕೊಟ್ಟಾಗ ಖಂಡಿತವಾಗ್ಲೂ ಜೀವನ ಚೆನ್ನಾಗಾಗತ್ತೆ.
ಹ್ಞೂ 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 ಹ್ಞೂ
ಸೊ ಈ ನೀವು ಹೇಳ್ದಂಗೆ ಬಸ್ ಸ್ಟ್ಯಾಂಡಿಂದ ಎಷ್ಟೋ ಸಾವಿರ ಲಕ್ಷಾಂತರ ಸಕ್ಸಸ್ ಸ್ಟೋರೀಸ್ನ ಹುಡ್ಕೊಂಡು ಹೋಗ್ಬೋದು ಆ್ಯಕ್ಚುಲಿ ನಾವು ಮೂಲ ಹಿಡಿದ್ರೆ.
ಹೌದೌದು ಹೌದು. ಹ್ಞೂ ಹ್ಞೂ ಅದೇ ಈಗ BMTC bus stand ಇದು, ನೀವೇನಾದರೂ ಈ BMTC ಬಸ್ಸಲ್ಲಿ ಓಡಾಡಿರೋದು ಆ ಥರದ್ದು ಏನಾದರೂ ಎಕ್ಸ್ಪೀರಿಯೆನ್ಸು?
ಹ್ಞೂ ತುಂಬ ಸಲ
ಹಾಂ
ಸ್ನೇಹಿತರ ಜೊತೆ ಗಾಡಿಯಲ್ಲಿ ನಮಗೆ ಪೆಟ್ರೋಲ್ ಮಗ ಜಾಸ್ತಿ ಖರ್ಚಾಗ್ಬಿಡುತ್ತೆ ದೂರ ಹೋಗ್ಬೇಕಂದ್ರೆ.
ಹ್ಞೂ ಹ್ಞೂ ಓಕೆ.
ಬಸ್ಸಲ್ಲಿ ಹೆಂಗಿದ್ರೆ ನಾವೆಲ್ಲ ಗುಂಪಿದ್ದೀವಿ, ಬಸ್ಸಲ್ಲಿ ಹೋಗ್ಬೇಡ ಅಂತ ತುಂಬ ಸತಿ ಓಡಾಡಿದ್ವಿ.
ಹಾಂ ಹಾಂ ಓಕೆ.
ಯಾಕಂದರೆ ನಾವು ಓಡಾಡ್ತಿದ್ದಿದ್ದು ಕಮ್ಮಿ ಅಲ್ಲ ಫ್ರೆಂಡ್ಸ್ ಜೊತೆ ಬೈಕಲ್ಲಿ.
ಹ್ಞೂ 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 ಹಾಂ
ಬಟ್ ಕೇಳೋರಲ್ಲ, ನೀನು ಬರೀ ಕಾಲೇಜ್ಗೆ ಹೋಗಿ ಬರೋಕ್ಕೆ ಹೆಂಗೆ ಪೆಟ್ರೋಲ್ ಇಷ್ಟೊಂದು ಖಾಲಿ ಆಗುತ್ತೆ ಅಂತ ಕೇಳೇ ಕೇಳ್ತಾರೆ ಮನೇಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾಯಿದ್ವಿ ಸ್ನೇಹಿತರೆಲ್ಲ, ಒಳ್ಳೆ ಮಜಾ ಮಾಡಿದ್ದೀವಿ ಆ ಟೈಮಲ್ಲಿ.
ಹ್ಞೂ ಹ್ಞೂ ಸರ್, ಹೀರೋ ಆದಮೇಲೆ ಅದನ್ನೆಲ್ಲ ಮಿಸ್ ಮಾಡ್ಕೊತಾ ಇದ್ದಾರೆ, ಈ ಥರ ತುಂಬ ನಾರ್ಮಲ್ ಆಗಿರೋ ಥರದ್ದು ಬಸ್ಸಲ್ಲಿ ಓಡಾಡೋದು, ಇನ್ನೊಂದು ಮತ್ತೊಂದು.
ಖಂಡಿತವಾಗ್ಲು ಖಂಡಿತವಾಗ್ಲು ಸುಮ್ಮನೆ ಇಲ್ಲ ಅಂತ ಸುಳ್ಳು ಹೇಳಲ್ಲ.
<laughs>
ಈ ಥರದನ್ನೆಲ್ಲ ತುಂಬ ಮಿಸ್ ಮಾಡ್ಕೊತೀನಿ.
ಓಕೆ ಓಕೆ.
ರೋಡ್ ಸೈಡಲ್ಲಿ ಸ್ನೇಹಿತರ ಜೊತೆ ಕೂತ್ಕೊಂಡು ಜ್ಯೂಸ್ ಕುಡಿಯೋದು, ಅಡ್ಡ ಹಾಕೋದು, ಎಲ್ಲ ಹೋಗ್ಬಿಟ್ಟೆಲ್ಲ ಒಂದು ಚಾಟ್ ತಿನ್ನೋದು, ಬಸ್ಸಲ್ಲಿ ಓಡಾಡೋದು, ಆರಾಮಾಗಿ ನಾನು ಹೇಳಿದ್ನಲ್ಲ ಇಲ್ಲೊಂದು ಬಾರಲ್ಲಿ ಕೂತಿದ್ವಿ ಅಂತ, ಆ ಥರ ಬಾರ್ಗಳಲ್ಲಿ ಕೂತ್ಕೊಂಡು ಆರಾಮಾಗಿ ಕುಡಿಯೋದು, ಈ ಥರದ್ದೆಲ್ಲ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಂಡ್ಬಿಡ್ತೀವಿ.
ಹಾಂ ಹ್ಞೂ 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 ಹಾಂ ಹಾಂ
ಬಟ್ ಅದನ್ನು ಬೇರೆ ಜನ ಏನು ಪ್ರೀತಿ ಕೊಡ್ತಾರೆ ಅದು ಹಂಗೆ ಬ್ಯಾಲೆನ್ಸ್ ಆಗುತ್ತೆ ಅದ್ರ ಜೊತೆ.
ಹ್ಞೂ ಹ್ಞೂ ಸೊ ಆ ಥರ ಮಿಸ್ ಮಾಡ್ಕೊಂಡಾಗ ಸರ್, ತುಂಬ ಜನ ಸ್ಟಾರ್ಸು, ಎಸ್ಪೆಷಲಿ ರಜನಿಕಾಂತ್ ಅಂಥವರೆಲ್ಲ ಯಾರಿಗೂ ಗೊತ್ತಿಲ್ದಂಗೆ ಮಾಸ್ಕ್ ಹಾಕೊಂಡು ಜನರ ಜೊತೆ ಬೆರೆತು ಅದೆಲ್ಲ ಮಾಡಿದ್ದಾರೆ. ಆ ಥರದ್ದು ಏನಾದ್ರು ಟ್ರೈ ಮಾಡಿದ್ರ ನೀವು?
ಮಾಡಿದ್ದೀನಿ, ಅದೇ ಹೇಳಿದ್ನಲ್ಲ, ನಾನೇನಿಲ್ಲ, ಒಂದು ಕ್ಯಾಪು ಆಮೇಲೆ ಬೈಕ್ ಓಡ್ಸೋದಕ್ಕೆ ಇದೆ ಬಟ್ಟೆ ಹಾಕೊಳ್ತೀವಲ್ಲ, ಬ್ಯಾಂಡನ್ನು ಹಾಕೊಳ್ತೀವಲ್ಲ, ಸೊ ನಾನು ಬೇಸಿಕಲಿ ಅದೇ ಮಾಡೋದು, ಕ್ಯಾಪ್ ಹಾಕ್ಕೊಂಡು ಬ್ಯಾಂಡನ್ನು ಹಾಕೊಂಡು ಗ್ಲಾಸಸ್ ಹಾಕೊಂಡ್ರೆ ಯಾರಿಗೂ ಗೊತ್ತಾಗಲ್ಲ.
ಹಾಂ ಹ್ಞೂ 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 ಹ್ಞೂ
ಸೊ ಜಾಗಕ್ಕೆ ಹೋದಾಗ ಬರೀ ತಿನ್ನೋಕ್ಕೆ ಕುಡಿಯೋಕೆ ಮಾತ್ರ ತೆಗಿಬೇಕು ಅಷ್ಟೇ. ಅದನ್ನು ಇವಾಗಲೂ ಮಾಡ್ತೀನಿ,
ಓಕೆ ಸರ್, ರಾಕ್ಷಸದು.
ಯಾಕಂದರೆ ಹಳೆ ಸ್ನೇಹಿತರೆಲ್ಲ ಅವ್ರಿಗೆ ಸಿಗಬೇಕು, ಅವ್ರ ಜೊತೆ ಎಲ್ಲ ಆಚೆ ಹೋಗ್ಬೇಕನ್ನೋ ಆಸೆ ಇದ್ದೇ ಇರುತ್ತಲ್ವಾ.
ಹೌದು ಹೌದು ಹೌದು.
ಸೊ ಅದನ್ನು ಮಾಡ್ತೀನಿ ಇವತ್ತೂ.
ಹಾಂ
ಬಟ್ ಅದನ್ನು ಎಕ್ಸಾಕ್ಟಾಗಿ ಹೇಳ್ಬಿಟ್ರೆ ಗೊತ್ತಾಗ್ಬಿಡುತ್ತೆ, ಇನ್ಮೇಲೆ ನಾನು ಡಿಸ್ಗೈಸ್ ಹಾಕ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ.
ಹಾಂ <laughs> ಕೆಲವೊಬ್ರು ಜಸ್ಟ್ ನಿಮ್ಮ ಕಣ್ಣು ನೋಡೆ ಅಥವಾ ಮಾತಾಡೋದು ನೋಡೆ ಹಿಂದ್ಗಡೆಯಿಂದ ನೋಡದೆ ಕಂಡಿಡಿದ್ಬಿಟ್ಟಿರ್ತಾರೆ.
ಹೌದು, ಅದು ಆ್ಯಕ್ಚುಲಿ ಒಂಥರ ಹೆಮ್ಮೆ ಅನಿಸುತ್ತೆ ಕೆಲವು ಸತಿ ಜನ ಕಣ್ಣಿಡ್ದಾಗ, ಪರವಾಗಿಲ್ಲ ಇಷ್ಟು ಗುರ್ತಿಸಿದ್ದಾರೆ ನನ್ನ, ಬರೀ ಕಣ್ಣಲ್ಲೇ ಕಣ್ಣಿಡ್ತಾರಲ್ಲ ಅನ್ನೋದು ಅದೊಂದು ಹೆಮ್ಮೆ ಅದು.
ಹಾಂ ಹಾಂ ಹ್ಞೂ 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 ಸರ್, ರಾಕ್ಷಸದು ರೀಸೆಂಟಾಗಿ ಒಂದು ವೀಡಿಯೋ ನಾವು ಪೋಸ್ಟ್ ಮಾಡಿದ್ವಿ, ನೀವು ಡಬ್ಬಿಂಗ್ ಮಾಡೋದು ತುಂಬ ಚೆನ್ನಾಗಿತ್ತು.
ಹಾಂ ಹಾಂ
ಅಂದರೆ ಅದು ಆ್ಯಕ್ಚುಲಿ ಫಿಸಿಕಲಿ ಅಂದರೆ ಅದೊಂದು ಆ ಆ್ಯಕ್ಟಿಂಗ್ ಮಾಡೋದು ಹೆಂಗಿತ್ತು ಅಂತ ಸಿನಿಮಾಲ್ಲಿ ತುಂಬ ಕಡೆ ಬರುತ್ತೆ ಒಂದು.
ನನಗೆ ಆಲ್ಮೋಸ್ಟ್ ಒಂದು ಡಬ್ಬಿಂಗ್ ಮಾಡಬೇಕಾದ್ರೇ ಆಲ್ಮೋಸ್ಟ್ ಒಂದು 3 ಕಡೆ ತಲೆ ಸುತ್ತು ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ
because physical exertion ಅಷ್ಟಿದೆ ಈ ಪಾತ್ರಕ್ಕೆ.
ಹ್ಞೂ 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 ಹ್ಞೂ
ಆಮೇಲೆ ಲೆಂತ್, ಒಂದು ಶಾರ್ಟಿನ length, the number of seconds, ಅಷ್ಟೊತ್ತು ಕಂಟಿನ್ಯೂಸ್ ಆಗಿ ಕಿರ್ಚೋದು, ಅಷ್ಟೊತ್ತು ಫಿಸಿಕಲ್ ಎಕ್ಸರ್ಷನ್ ತೋರಿಸೋದು ಕಷ್ಟ.
ಹ್ಞೂ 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 ಹ್ಞೂ
ಪ್ರಾಬಬ್ಲಿ ನನ್ನ ಇಡೀ ಕೆರಿಯರಲ್ಲಿ ಫಿಸಿಕಲಿ ಇಷ್ಟು ಟ್ಯಾಕ್ಸಿಂಗ್ ಒಂದು ಪಾತ್ರ ಅಂದರೆ ಇದೆ ರಾಕ್ಷಸನೇ ಅನಿಸುತ್ತೆ.
ಹ್ಞೂ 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 ಈ ಟೈಮ್ ಲೂಪ್ ಸಿನಿಮಾಗಳು ನೋಡಿದಾಗ್ಲೇ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ ಸರ್. ಸ್ಟೋರಿ ಹೆಂಗೆ ಅರ್ಥ ಆಯ್ತು ನಿಮಗೆ? ಅರ್ಥ ಆಯ್ತಾ ಇಲ್ವಾ, ಕನ್ಫ್ಯೂಸ್ ಆಯ್ತಾ? ಫಸ್ಟ್ ಟೈಮ್ ಕೇಳಿದಾಗೆಲ್ಲ ಹೆಂಗಿತ್ತದು?
ಅಂದರೆ ಸೊ ಬೇಸಿಕಲಿ ಆ ಒಂದು 3 ಅವರಲ್ಲಿ ಆ ಬ್ರಹ್ಮರಾಕ್ಷಸ ಐದರ್ ನನ್ನನ್ನು ಸೋಲಿಸಿ ಆವರಿಸ್ಕೊಬೇಕು, ಇಲ್ಲ ನಾನು ಬ್ರಹ್ಮರಾಕ್ಷಸನ ಸೋಲಿಸ್ಬೇಕು.
ಹ್ಮ್ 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 ಹ್ಮ್
ಯಾಕಂದರೆ ರೆಡ್ ಮೂನ್ ಪವರ್ ಇರೋದೇ ಆ 3 ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಆ 3 ಅವರಲ್ಲಿ ಮತ್ತೆ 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 ಆ ಬ್ರಹ್ಮರಾಕ್ಷಸನ ಆವರಿಸ್ಕೊಳ್ಳೋಕೆ ಟ್ರೈ ಮಾಡ್ತಾನೆ, ಇವನು ಅದನ್ನು ಸೋಲಿಸ್ತಾ ಹೋಗ್ತಾನೆ.
ಹ್ಮ್ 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 ಹ್ಮ್
ಆ್ಯಂಡ್ ಆ ಬ್ರಹ್ಮರಾಕ್ಷಸ ಹೀರೋನ ಆವರಿಸ್ಕೊಳ್ಳೋ ಇವನೇ ತುಂಬ ಟಫ್ ಆ್ಯಕ್ಚುಲಿ.
ಹಾಂ ಹಾಂ
ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇವನನ್ನು ರಾಕ್ಷಸ ಅಂತ ಕರೀತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಎಮೋಷ್ನಲಿ ಇವನೇ ತುಂಬ ಟಫ್.
ಓಕೆ ಸರ್.
ಸೊ ಅವನು
ಹ್ಮ್
ಎಮೋಷ್ನಲಿ ವೀಕ್ ಆಗಬೇಕು. ಸೊ ಅದಕ್ಕೆ ಆ ಬ್ರಹ್ಮರಾಕ್ಷಸ ಏನು ಪ್ಲೇ ಮಾಡ್ತಾನೆ, ಅದು ಎಷ್ಟು ಸತಿ ಆ 3 ಅವರಲ್ಲಿ ಅವನು ಆವರಿಸ್ಕೊಳ್ಳೋಕೆ ಟ್ರೈ ಮಾಡ್ತಾನೆ ಅನ್ನೋದು ಆ ಟೈಮ್ ಲೂಪ್ ಹೋಗ್ತಾ ಇರುತ್ತೆ.
ಹ್ಮ್ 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 ಓಕೆ.
ಈ 3 ಅವರ್ಸಲ್ಲಿ ಮತ್ತೆ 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 ಕೊನೆಗೆ ಬ್ರಹ್ಮರಾಕ್ಷಸ ಗೆಲ್ಲುತ್ತಾ ಇಲ್ಲ ಹೀರೋ ಗೆಲ್ತಾನ ಅನ್ನೋದು ನಮಗೆ ಕ್ಲೈಮ್ಯಾಕ್ಸಲ್ಲಿ ಗೊತ್ತಾಗುತ್ತೆ.
ಹಾಂ ಹಾಂ ಸರ್, ನಿಮ್ಮ ಫ್ಯಾನ್ಸ್ ಎಲ್ಲ ತುಂಬ ಕಾಯ್ತಾ ಇದ್ದಾರೆ ಇವರು. ಮೇಡಮ್ ಬನ್ನಿ, ಅವಾಗಿಂದ ಅಲ್ಲಿಂದ ಫಾಲೋ ಮಾಡ್ತಾ ಇದ್ದಾರೆ, ಒಂದು ಫೋಟೋ ಕೊಟ್ಬಿಡಿ. ಒಂದು ನಿಮಿಷ ಸರ್,
Alright.
ಹೇಳ್ಬಿಡಿ ಸರ್, ರಾಕ್ಷಸ ರಿಲೀಸ್ ಆಗ್ತಾ ಇದೆ ಅಂತ ಎಲ್ಲರಿಗೂ ಗೊತ್ತಾಗ್ಬಿಡ್ಲಿ. ಇವತ್ತಿಗೂ ಜನ ತುಂಬ ಇಷ್ಟಪಡ್ತಾರೆ ನಿಮ್ಮನ್ನ, ಎಲ್ಲೋದ್ರೂ ಎಲ್ಲಿ ಬಂದ್ರು. ಎಸ್ಪೆಷಲಿ ಲೇಡಿ ಫ್ಯಾನ್ಸು ತುಂಬ ಇದ್ದಾರೆ. ಸೊ
ರಿಲೀಸ್ ಡೇಟ್ ಜೋರಾಗೆ ಯಾವ 7th?
ಅದೇ ಸರ್, ಎಲ್ಲೋದ್ರೂ ಈ ಥರ ಫ್ಯಾನ್ಸ್ ನೋಡಿದಾಗ ಹೇಗೆ ಅನ್ಸುತ್ತೆ ಅಂತ ಸಿಕ್ಕಾಪಟ್ಟೆ.
ಅಂದ್ರೆ ಚಿಕ್ಕ ವಯಸ್ಸಲ್ಲಿ ಅಪ್ಪಾಜಿಗೆ ಸಿಗ್ತಾ ಇದ್ದಿದ್ದ, ಚಿಕ್ಕ ವಯಸ್ಸಲ್ಲಿ ಅಪ್ಪಾಜಿಗೆ ಸಿಗ್ತಾ ಇದ್ದಿದ್ದ ಪ್ರೀತಿ, ಅಪ್ಪಾಜಿಗೆ ಸಿಗ್ತಾ ಇದ್ದಿದ್ದಂತ ಪ್ರೀತಿ ಮರ್ಯಾದೆ ನೋಡಿ ಅದು ನನಗೂ ಗಳಿಸ್ಬೇಕು ಅನ್ನೋ ಆಸೆ ತುಂಬ ಇರುತ್ತೆ.
ಹಾಂ ಹ್ಮ್ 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 ಹ್ಮ್
ಸೊ
ಸರ್, ಇವ್ರು ಹೇಳ್ತಾ ಇದ್ರು ದೇವರಾಜ್ ಸರ್ ಕಾಲದಿಂದ ನೋಡ್ತಾ ಇದೀವಿ, ಅವ್ರ ಮಗ ಅಂತ ಖುಷಿ ಆಯ್ತು ಅಂತ ಹೇಳ್ತಾ ಇದಾರೆ.
ಹುಷಾರು ಹುಷಾರು. ಹಾಂ, ಸೊ ಅದನ್ನ ನೋಡಿ ತುಂಬ ಆಸೆ ಆಗ್ತಿತ್ತು.
ಹ್ಮ್ ಹ್ಮ್
ಬಟ್ ಕೆಲವು ಸಲ ಎಲ್ಲೋ ಸಕ್ಸಸ್ ಬಂದಾಗ ನಾವೇನು ಅನ್ಕೊಂಡಿರ್ತೀವಿ ಅದನ್ನ ಅಚೀವ್ ಮಾಡಾದ್ಮೇಲೆ ನಮಗೆ ಅದ್ರದ್ದು ಎಷ್ಟು ಹಂಬಲ ಇರುತ್ತಲ್ಲ ನವೀನ್, ಆ ಹಂಬಲ ಮರ್ತೋಗ್ಬಿಡುತ್ತೆ.
ಹ್ಮ್ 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 ಹ್ಮ್
ನಾವೇ ಓ ನಾವೆಲ್ಲೋ ಬಂದ್ಬಿಟ್ಟಿದೀವಿ, ನಾವೇನೋ ಆಗ್ಬಿಟ್ಟಿದೀವಿ ಅನ್ನೋ ಒಂದು ಫೀಲಿಂಗ್ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ನಾನು ಕಾನ್ಷಿಯಸ್ಲಿ ಪ್ರತಿ ದಿವಸ ನನಗೆ ನಾನು ನೆನ್ಪು ಮಾಡ್ಕೊತೀನಿ, ಇವತ್ತಿಗೂ ನೀನು ಆ ಚಿಕ್ಕ ಹುಡುಗನೇ, ಇದನ್ನೆಲ್ಲ ಆಸೆ ಪಟ್ಟು ಬಂದಿರೋ ಚಿಕ್ಕ ಹುಡುಗನೇ ನೀನು, ಅದನ್ನು ಮರಿಬೇಡ.
ಹ್ಮ್
ಇದಕ್ಕೆ ಬಂದಾಗ ಇದಕ್ಕೊಂದು ಮರ್ಯಾದೆ ಇರುತ್ತೆ.
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಈ ಜನ ಪ್ರೀತಿ ಸಿಕ್ಕಿದಾಗ ಅದಕ್ಕೆ ಎಷ್ಟು ಗೌರವ ಕೊಡಬೇಕು ಅಷ್ಟು ಗೌರವ ಕೊಡಲೇಬೇಕು ಅಂತ.
ಹ್ಮ್ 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 ಸರ್, ಅದೇ ಒಂದು ಮಾತಿದೆ, ಯಾರೋ ಬರ್ದಿದ್ದು ಫೇಸ್ಬುಕ್ಕಲ್ಲೆಲ್ಲ ಬರ್ದಿದ್ದು, ನಟರು ಜನರ ಹತ್ರ ಹೋದ್ರೆ ಉತ್ಸವ, ಜನನೇ ನಟರ ಹತ್ರ ಬಂದ್ರೆ ಶತದಿನೋತ್ಸವ ಅಂತ. ಸೊ ಆ ಥರ ಆಗ್ತಾ ಇದೆ ಇಲ್ಲಿ ಒಂದು ಎನ್ವಿರಾನ್ಮೆಂಟ್.
ಕರೆಕ್ಟ್.
ಒಳ್ಳೇದು. ಏನಿ ಸಿನಿಮಾ ಚೆನ್ನಾಗಾಗಬೇಕು, ಸಿನಿಮಾಗೆ ಮಾರ್ಕೆಟಿಂಗ್ ಮಾಡ್ಬೇಕಂದ್ರೆ ಏನು ಬೇಕಾದರೂ ಮಾಡ್ಬೋದು.
ಹೌದು.
ಆ್ಯಂಡ್
ಸರ್, ಇವತ್ತು ಹೆಂಗೆ ಅನ್ಸುತ್ತೆ ಸಿನಿಮಾ ರಿಲೀಸ್ ಮಾಡೋದು, ಪ್ರಮೋಷನ್ ಮಾಡೋದು? ಅದೆಲ್ಲ ಪ್ರಮೋಷನ್ ತುಂಬ ಇಂಪಾರ್ಟೆಂಟ್ ಆಗಿದೆ, ಅದ್ರ ಬಗ್ಗೆ?
100%. ಹೆಂಗೆ ಗೊತ್ತಾ, ಇವಾಗ ನಾವು ಒಂದು ಮನೇಲೊಂದು ಮದುವೆ ನಡೀತಿದೆ ಅಂದಾಗ ನಾವು ಪ್ರತಿಯೊಬ್ಬರ ಮನೆಗೆ ಹೋಗ್ಬಿಟ್ಟು ಇನ್ವಿಟೇಷನ್ ಕೊಟ್ರೆ ತಾನೇ ಅವ್ರ ಮನೆಗೆ ಬರೋದು.
ಹ್ಞೂ ಹ್ಞೂ ಹೌದು ಹೌದು.
ಅವ್ರಿಗೆ ಗೊತ್ತಾಗ್ಬೇಕು ಯಾವತ್ತಿದೆ ಮದುವೆ, ಎಲ್ಲಿ ನಡೀತಾ ಇದೆ ಮದುವೆ ಅನ್ನೋದು ಗೊತ್ತಿದ್ರೆ ಬರ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಐಡಿಯಾನೇ ಇಲ್ಲ ಎಲ್ಲಿ ಮದುವೆ ನಡೀತಿದೆ, ಯಾರು ಬರ್ತಾರೆ. ಸೊ ಅದೇ ರೀತಿ ಒಂದು ಸಿನಿಮಾನ ನಾವು ಜನಕ್ಕೆ ರೀಚ್ ಮಾಡಿಸ್ಬೇಕಂದ್ರೆ ಪ್ರಮೋಷನ್ is extremely important.
ಹ್ಞೂ ಹ್ಞೂ
ಯಾಕಂದರೆ ಆ ಜನಕ್ಕೆ ಒಂದು ಸಿನಿಮಾ ಇವತ್ತು ರಿಲೀಸ್ ಆಗ್ತಿದೆ, ಸಿನಿಮಾಲಿ ಏನು ಅಂಶ ಇದೆ, ನಾವು ಏನಕ್ಕೆ ಹೋಗಿ ನೋಡಬೇಕು ಸಿನಿಮಾನ, ಇಷ್ಟು ಜನಕ್ಕೆ ಗೊತ್ತಾಗಬೇಕು.
ಹ್ಞೂ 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 ಸರ್,
ಗೊತ್ತಾದ್ರೇ ಅವ್ರು ಬರೋದು. ಸೊ ಈಗ ನಾವೊಂದು ಪ್ರಾಡಕ್ಟ್ ಸೇಲ್ ಮಾಡ್ಬೇಕಂದ್ರೂ ಅದನ್ನು ಮಾರ್ಕೆಟಿಂಗ್ ಮಾಡಲೇಬೇಕಲ್ವ.
ಹೌದು ಹೌದು ಹೌದು.
So cinema is also a product. ಈಗ ಎಷ್ಟು ನಾವು ಆರ್ಟು, ಕ್ರಿಯೇಷನ್ನು, ನಮ್ಮ ಪ್ಯಾಷನ್ ಏನೇ ಅಂದ್ರೂ at the end of the day it's business.
ಹ್ಞೂ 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 ಹೌದು.
ಅಂದರೆ ಪ್ರೊಡ್ಯೂಸರ್ಗೆ ಪ್ರಾಫಿಟ್ ಆಗಬೇಕು, ಡಿಸ್ಟ್ರಿಬ್ಯೂಟರ್ ಕಾಸು ಮಾಡಬೇಕು, ಚಿತ್ರಮಂದಿರಗಳು ಕಾಸು ಮಾಡಬೇಕು.
ಹ್ಞೂ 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 ಹ್ಞೂ
ಅದಕ್ಕೆಲ್ಲ ಮೂಲ ಕಾರಣ ಜನ ಬಂದು ಟಿಕೆಟ್ ತೊಗೊಬೇಕು. ಸೊ ಅದನ್ನ ಆಗಬೇಕಂದ್ರೆ ಒಂದು ಸಿನಿಮಾನ ನಾವು ಚೆನ್ನಾಗಿ ಮಾರ್ಕೆಟ್ ಮಾಡಲೇಬೇಕು, ಜನಕ್ಕೆ ತಲುಪಿಸ್ಲೇಬೇಕು ನಾವು.
ಹ್ಞೂ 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 ಸರ್, ಎಸ್ಪೆಷಲಿ ಟೆಕ್ನಿಕಲಿ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ.
ಹೌದು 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 ದಟ್
ಒಂದು ಸ್ಟೇಷನಲ್ಲೇ ಇದೆ ಸಿನಿಮಾ. ಆ ಕ್ಯಾಮ್ರಾ ಆ್ಯಂಗಲ್ಸು ಅದೆಲ್ಲ ತುಂಬ ಕಷ್ಟ ಆಗಲಿಲ್ಲ ಅಂತ ಲಿಮಿಟೆಡ್ ಜಾಗದಲ್ಲಿ ಇಷ್ಟೊಂದು ಚೆನ್ನಾಗಿ ಮಾಡೋಕ್ಕೆ?
ಹೌದು ಹೌದು. ಇಲ್ಲ, ಸೆಟ್ಟು ತುಂಬ
ಹ್ಞೂ
ಮ್ಯಾಸಿವ್ ಆಗಿ ಸೆಟ್ ಹಾಕಿದ್ರು ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ.
ಹ್ಞೂ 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 ಹ್ಞೂ
It was a massive set. So ನಮಗೆ ಕೆಲಸ ಮಾಡೋದಕ್ಕೆ ಸ್ಪೇಸ್ ಕನ್ಸ್ಟೆಂಟ್ ಇರಲಿಲ್ಲ ನಮಗೆ ಕೆಲಸ ಮಾಡೋದಕ್ಕೆ.
ಹ್ಞೂ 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 ಹ್ಞೂ
ಆ್ಯಂಡ್ ಆಲ್ಸೋ ಬರೀ ಸ್ಟೇಷನಲ್ಲಿರಲ್ಲ, ಕತೆ ಬೇರೆ ಬೇರೆ ಕಡೆ ಹೋಗಿ ಬರ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಕ್ಯಾರೆಕ್ಟರ್ ಬೇರೆ ಬೇರೆ ಕಡೆ ಹೋಗಿ ಬರ್ತಿರುತ್ತೆ, ಬಟ್ ಮೂಲ ಸ್ಟೋರಿ ಆ ಸ್ಟೇಷನಲ್ಲಿ ನಡೀತಾ ಇರುತ್ತೆ.
ಹ್ಞೂ ಹ್ಞೂ
But it was a massive set. And ಎಷ್ಟೋ ಹೊಸ ಲೆನ್ಸ್ಗಳು ನನಗೆ ನಾನೇ ಕಲಿತೆ. ಆ್ಯಂಡ್ ಬೋಲ್ಟ್ ಜೊತೆ ಹೆಂಗೆ ಕೆಲಸ ಮಾಡಬೇಕು, ಆ ಬೋಲ್ಟ್ ಒಂದು ಆ ಎಕ್ವಿಪ್ಮೆಂಟ್ ಜೊತೆ ಹೇಗೆ ಕೆಲಸ ಮಾಡಬೇಕು.
ಹಾಂ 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 ಓ ಹಾಂ ಹಾಂ
ಸೊ ಟೆಕ್ನಿಕಲಿ ಲೋಹಿತ್ ಅವರು ತುಂಬ ಸ್ಟ್ರಾಂಗಾಗಿ ಮಾಡಿದ್ದಾರೆ.
ಹ್ಞೂ
ಆ್ಯಂಡ್ ವಿಜುವಲ್ ಆಗಿ ನೋಡಿದ್ರೆ ಅಪ್ಪ ಈ ಶಾಟ್ ಹೆಂಗೆ ತೆಗೆದ್ರು ಗುರು ಅಂತ ಒಂದು
ಹ್ಞೂ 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 ಅಣ್ಣ ಸ್ವಲ್ಪ.
ಈ ಶಾಟ್ ಹೆಂಗೆ ತೆಗೆದ್ರು ಅಂತ ತುಂಬ thank you. ಈ ಶಾಟ್ ಹೆಂಗೆ ತೆಗೆದ್ರು ಅಂತ ಖಂಡಿತವಾಗ್ಲೂ ಜನಕ್ಕೆಲ್ಲ ಒಂದು ಕ್ಯೂರಿಯಾಸಿಟಿ ಬರುತ್ತೆ.
ಹ್ಞೂ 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 ಹ್ಞೂ
ಸೊ ಸ್ಪೇಸ್ ಕನ್ಸ್ಟೆಂಟ್ ಇರಲಿಲ್ಲ ನಮಗೆ, but technically it's very strong. ತುಂಬ ಡಿಫ್ರೆಂಟ್ ಅನಿಸುತ್ತೆ ನಾವು ಸಿನಿಮಾನ ಥಿಯೇಟ್ರಲ್ಲಿ ನೋಡ್ಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ
Visually it's very new. And ನನಗೂ ಕೆಲಸ ಮಾಡೋದಕ್ಕೆ it was very exciting.
ಹ್ಞೂ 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 ಈ ಟೈಮ್ ಲೂಪ್ ಸಿನಿಮಾದಲ್ಲಿ ಒಂದೇನಾದರೂ ಇನ್ಸಿಡೆಂಟ್ ನಡೆಯುತ್ತೆ, ಒಂದೇನೋ ಆ್ಯಕ್ಷನ್ ಆಗುತ್ತೆ, ಅದಾದಮೇಲೆ ರಿಪೀಟ್ ಆಗುತ್ತೆ ಟೈಮ್ ಲೂಪು.
ಹಾಂ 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 ಹಾಂ
ಟ್ರೈಲರ್ ನೋಡಿದಾಗ ನೀವು ತುಂಬ ಸಲ ಮುಖ ತೊಳ್ಕೊತಾ ಇರ್ತೀರ, ಅದಾದಮೇಲೆ ಏನಾದರೂ ಟೈಮ್ ಲೂಪ್ ರಿಪೀಟ್ ಆಗೋ ಥರ ಇದೆಯಾ?
ಅದು ನವೀನ್ ಒಂದೇ ದಿವಸದಲ್ಲಿ
ನೀರಿಗೋ ಏನಕ್ಕೋ ಲೂಪ್ಗೋ? ಹಾಂ
100 609 ಸತಿ ಅನ್ಸುತ್ತೆ, 169 ಟೈಮ್ಸ್.
ಹಾಂ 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 ಅದಕ್ಕೆ ಇಷ್ಟು ಬೆಳ್ಳ ಕಾಣ್ತಾ ಇದ್ರಿ ಸರ್ ನೀವು.
169 ಸತಿ ಮುಖ ತೊಳ್ಕೊಂಡಿದ್ದೀನಿ, ಕೌಂಟ್ ಮಾಡಿದೆ. ಬಟ್ ಅದೇ ಆ ಬೋಲ್ಟ್ ಶಾರ್ಟಲ್ಲಿ.
ಹಾಂ
ಹಾಂ, ಆಯ್ತು. ಹಾಂ, ಸೊ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗುತ್ತೆ, ಬಟ್ ಸ್ಪೇಸ್ ಚೆನ್ನಾಗಿ ಕ್ರಿಯೇಟ್ ಮಾಡಿದರು.
ಹ್ಞೂ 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 ಹ್ಞೂ
ಆ್ಯಂಡ್ ಆಲ್ಸೋ ಬರೀ 169 ಸತಿ ಮುಖ ತೊಳ್ಕೊಂಡಿದ್ದಲ್ಲ, ಒಂದು ಫೈಟ್ 6 ಡೇಸ್ ನೀರು ಇಲ್ಲಿ ತನಕ ಆಲ್ಮೋಸ್ಟ್ ಒಂದು 5 ಫೀಟ್ ಅನಿಸುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಓ
5 ಫೀಟ್ ನೀರಲ್ಲಿ ಒಂದು ಫೈಟ್ ಮಾಡಿದ್ದೀವಿ, which is very new and ತುಂಬ ರಿಸ್ಕಿ ಕೂಡ.
okay okay. ಹ್ಞೂ ಹೌದು ಹೌದು.
ಯಾಕಂದರೆ ನಮ್ಮ ಲೈಟ್ಸ್ಗೆ ವೈರಿಂಗ್ ಆಗಿರ್ಬೋದು, ಎಲ್ಲವೂ ಆಗಿರ್ಬೋದು, ತುಂಬ ಕೇರ್ಫುಲ್ ಆಗಿರ್ಬೇಕು.
ಹ್ಞೂ
ಯಾಕಂದರೆ ಇಡೀ ಟೀಮು 6 ದಿವಸ ನೀರಲ್ಲೇ ಇದೆ.
ಹ್ಞೂ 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 ಹ್ಞೂ
ಒಂದು ಸ್ಮಾಲ್ ಎಲೆಕ್ಟ್ರಿಕಲ್ ಮಿಸ್ಹ್ಯಾಪ್
ಹಾಂ, ಹುಷಾರು ಹುಷಾರು.
ಆದರೂ ಅಷ್ಟು ಜನ ಬೆಂದೋಗ್ಬಿಡ್ತಿದ್ವಿ.
ಹಾಂ ಹಾಂ
So that was a very challenging shoot ನನಗೆ. ಅದು ತುಂಬ ಹೊಸದಾಗಿತ್ತು ನನಗೆ, 6 ದಿವಸ ನೀರಲ್ಲಿ ಶೂಟ್ ಮಾಡಿದ್ದು.
ಸರ್ ಫೋಟೋ. ಮಾರ್ಚ್ 7ಕ್ಕೆ rakshasa ರಿಲೀಸ್ ಆಗ್ತಾ ಇದೆ, ಎಲ್ಲ ನೋಡಿ.
Thank you.
Sir, ಅಪ್ಪ ಮಗಳದ್ದು ಎಮೋಷನ್ ಇದೆಯಾ ಸಿನಿಮಾದಲ್ಲಿ? ಮಗಳದು?
ಹೌದು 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 ಹೌದು, ಅಪ್ಪ ಅಮ್ಮಗಳ ಎಮೋಷನ್ ಇದೆ.
ಹಾಂ ಹಾಂ
ಆ್ಯಂಡ್ ಆಲ್ಸೋ ಅವ್ನ ಹೀರೋ ಅಲ್ಲಿ ಒಂದು ಗಿಲ್ಟ್ ಇರುತ್ತೆ.
ಹಾಂ ಹಾಂ ಹಾಂ
ಕೆಲವು ಸಲ ಕೆಲಸದಲ್ಲಿ ತುಂಬ ಮುಳುಗ್ಬಿಟ್ಟಾಗ, ಆ್ಯಂಡ್ ಎಸ್ಪೆಷಲಿ ಪೊಲೀಸ್ ಕೆಲಸಕ್ಕೆ ಯಾಕೆ ನಾವು ಯಾವಾಗಲೂ ಹ್ಯಾಟ್ಸ್ ಆಫ್ ಹೇಳಬೇಕು ಅಂದರೆ, ನಮ್ಮೆಲ್ಲ ಕೆಲಸದಲ್ಲೂ ರಜಾ ಇದೆ.
ಹ್ಞೂ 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 ಹಾಂ
ಅಟ್ಲೀಸ್ಟ್ ಭಾನುವಾರ ಒಂದು ದಿವಸ ನಮ್ಗೆಲ್ರಿಗೂ ರಜಾ ಸಿಗುತ್ತೆ.
ಹೌದು.
ಪೊಲೀಸ್ ಒಂದು ದಿವಸನೂ ರಜಾ ಸಿಗಲ್ಲ. ಸೊ ಲಿಟ್ರಲಿ ಅವ್ರು 90% ಅವ್ರ ಜೀವನದ ಸಮಯನ ಅವ್ರು ಬರೀ ಕೆಲಸದಲ್ಲೇ ಕಳೀತಾರೆ.
ಹ್ಞೂ ಹ್ಞೂ
ಈ ಥರದ್ರಲ್ಲಿ ಫ್ಯಾಮಿಲಿ ಇಶ್ಯೂಸ್ ತುಂಬ ಆಗುತ್ತೆ. ಸೊ ಅದೇ ರೀತಿ ಇವನು ಪೊಲೀಸ್ ಆಫೀಸರು, ಇವನು ಕೆಲಸದಲ್ಲಿ ಮುಳುಗಿ ಫ್ಯಾಮಿಲಿಯಲ್ಲಿ ಇಶ್ಯೂ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ಒಂದು ಗಿಲ್ಟ್ ಇದೆ, ಮಗಳಿಗೆ ಸಮಯ ಕೊಡೋಕ್ಕಾಗಿಲ್ಲ, ಮಗಳ ಜೊತೆ ಇರೋಕ್ಕಾಗಿಲ್ಲ, ನಾನೆಲ್ಲೋ ಅಪ್ಪನಾಗಿ ತಪ್ಪು ಮಾಡ್ತಾ ಇದ್ದೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ಗಿಲ್ಟನ್ನ ಈ ಬ್ರಹ್ಮ ರಾಕ್ಷಸ ಕಾನ್ಕರ್ ಮಾಡ್ಬಿಟ್ಟು ಅದೇ ಅವನ ವೀಕ್ನೆಸ್ ಮಾಡ್ಕೊಳ್ಳೋದಕ್ಕೆ ಎಳಿತಾ ಇರುತ್ತೆ. ಸೊ ಆ ಎಮೋಷನ್ ತುಂಬಾ ಚೆನ್ನಾಗಿದೆ. ನಮ್ಮ ಮಗು ಆರ್ನ, ಅವಳು ತುಂಬಾ ಚೆನ್ನಾಗಿ ಮಾಡ್ಯಾಳೆ.
ಹ್ಞೂ
ಯೂಶುವಲ್ ಆಗಿ ನಾವೇ ರೋಪ್ ಶಾಟ್ಸ್ ಎಲ್ಲ ಮಾಡ್ಬೇಕಾದ್ರೆ ಕೆಲವು ಸತಿ ಸೈಕಲ್ ಹೊಡಿತೀವಿ.
ಹ್ಞೂ ಹ್ಞೂ
ಆ ಮಗು ಎಷ್ಟು ಕಾನ್ಫಿಡೆಂಟ್ ಆಗಿ ಆ ರೋಪ್ ಶಾಟ್ಸ್ ಮಾಡಿದೆ, ಆಕ್ಷನ್ ಮಾಡಿದೆ ಅಂದ್ರೆ ವಿ ವೆರಿ ಪ್ರೌಡ್. ತುಂಬಾ ಚೆನ್ನಾಗಿ ಮಾಡ್ಯಾಳ. ಆಯ್ತು ಬನ್ನಿ ಅಣ್ಣ, ತೆಗೆದು ತೆಗೆದು ಬನ್ನಿ.
ಜಾಸ್ತಿ ಕಳ್ತನೂ ನಡೆಯುತ್ತೆ ಆ ಟೈಮಲ್ಲಿ. ಏನಾಗಿಲ್ಲ, ನಿಮ್ದು ಆಗಿಲ್ಲ, ಹೇಳ್ತಾ ಇದ್ದಿದ್ದು.
ಇಲ್ಲ ಇಲ್ಲ,
ತುಂಬಾ ಜನ ವಸ್ತುಗಳು ಮೊಬೈಲ್ ಅದು ಇದು ಕಳ್ಕೊಂಡಿದ್ದಾರೆ.
ಹೌದು ಆಗಿದೆ.
ಅದೇನಾದ್ರೂ ಆಗಿತ್ತ ನಿಮ್ಗೆ ಏನಾದ್ರು ಎಕ್ಸ್ಪೀರಿಯನ್ಸ್?
ನನ್ನ ಫ್ರೆಂಡ್ ಜೇಬ್ ಹೊಡೆದಿದ್ದು, ಒಂದು 600 ರೂಪಾಯಿನ ಇಟ್ಕೊಂಡಿದ್ದ ಮಾಡ್ಬೇಕಾದ್ರೆ ಒಂದ್ಸತಿ ಜೈ ಬಡ್ದಿದ್ರು ಅಷ್ಟೇ.
ಹಾಂ ಇಲ್ಲಿ ಬಂದ್ರೆ ಡಬಲ್ ಹುಷಾರಾಗಿರ್ಬೇಕು, ಮೈಯೆಲ್ಲ ಕಣ್ಣಾಗಿರ್ಬೇಕಂತಾರಲ್ಲ ಆ ಥರ.
ಅದು ಒಂಥರ ಪ್ರೊಫೆಷನ್.
ಸರಿ ಸರ್, ಓಕೆ ಸರ್, thank you.
Yes, thank you.
ಇಷ್ಟೊತ್ತು ಮಾತಾಡಿದ್ರಿ, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
ತುಂಬಾ ಒಂದು ಡಿಫ್ರೆಂಟ್ ಇಂಟರ್ವ್ಯೂ. ಯೂಶುವಲ್ ಆಗಿ ನಾವು ಸಿನಿಮಾ ಪ್ರಮೋಟ್ ಮಾಡ್ಬೇಕಾದ್ರೆ ಕೇಳಿದ್ದನ್ನೇ ಕೇಳಬೇಕು, ನಾವು ಹೇಳಿದ್ದನ್ನೇ ಹೇಳಬೇಕು. ಫಾರ್ ಅ ಚೇಂಜ್ ತುಂಬಾ ಹೊಸ ವಿಷಯಗಳನ್ನ ಮಾತಾಡ್ತೀವಿ ಇವತ್ತು. Thank you, thank you, thank you so much.
Thank you, thank you sir, thank you so much ಇಷ್ಟೊತ್ತು ಮಾತಾಡಿದ್ಕೆ.
Thank you, thank you, thank you.
So ಮೆಜೆಸ್ಟಿಕಲ್ ಒಂದು ಡಿಫ್ರೆಂಟ್ ಆಗಿರೋ ಇಂಟರ್ವ್ಯೂ ನೋಡಿದ್ರ, ಫ್ಯಾನ್ಸ್ ಬಿಡ್ತಾ ಇಲ್ಲ, ತಳ್ತಾ ಇದ್ದಾರೆ.
ಆರಾಮಾಗಿ, ಆರಾಮಾಗಿ ಅಣ್ಣ, ಆರಾಮಾಗಿ, ಆರಾಮಾಗಿ. ತಳ್ಬೇಡ, ತಳ್ಬೇಡ ಅಣ್ಣ.
ಸೊ thank you, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಆಲ್ The best sir, ಒಳ್ಳೇದಾಗ್ಲಿ.
ಕರೆಕ್ಟಾಗಿ ಬಂದಿಲ್ಲ. Thank you.
Thank you so much.
ಮುಂದೆ.
ಸರ್, ಒಂದೇ ಒಂದು.